ಶ್ರೀರಾಮ್ಪುರದಲ್ಲಿ Yamini Priya ಅನ್ನೋ ಒಂದು ವಿದ್ಯಾರ್ಥಿನಿಯನ್ನು ಒನ್ ಸೈಡಾಗಿ ಲವ್ ಮಾಡಿ ಅವಳನ್ನ ಸ್ಟಾಕ್ ಮಾಡಿ ಹಲವಾರು ಹಿಂಸೆಗಳನ್ನ ಕೊಟ್ಟು ಅವಳನ್ನ ಇದು ಮಾಡಿದ ಒಬ್ಬ ವ್ಯಕ್ತಿ ಅದನ್ನು ಎಕ್ಸ್ಟ್ರೀಮಾಗಿ ಹೋಗಿ ಅವಳನ್ನು ಕಳೆದ ಗುರುವಾರ ಕೊಲೆ ಮಾಡಿದ್ದಾನೆ. ಇದು ನಿನ್ನೆ ಮೊನ್ನೆ ಆಗಿರೋ ವಿಷಯ ಅಲ್ಲ. ಇದ್ರ ಬಗ್ಗೆ ಇವನು ಪ್ರಪೋಸ್ ಮಾಡಿದ್ದಾನೆ, ಮತ್ತೆ ಹಿಂದೆ ಬಂದು ಕಾಟಾಚಾರ ಕೊಡ್ತಿದ್ದಾನೆ ಅನ್ನೋ ವಿಷಯವನ್ನು ವಿಷಯದ ಬಗ್ಗೆ ಆ ಯಾಮಿನಿ, ಯಾಮಿನಿಯ ಪೇರೆಂಟ್ಸು ಎಲ್ಲರೂ ಶ್ರೀರಾಮ್ಪುರದ ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ನೀಡಿದ್ದಾರೆ. ಆ ಕಂಪ್ಲೇಂಟ್ ನೀಡಿದರೂ ಕೂಡ ಪೊಲೀಸ್ ಸ್ಟೇಷನಲ್ಲಿ ಆ ಕಂಪ್ಲೇಂಟ್ ಮೇಲೆ ಬಿ ಎನ್ ಎಸ್ ಪ್ರಕಾರ ಸ್ಟಾಕಿಂಗ್ ಕೇಸ್ ಹಾಕೋದಕ್ಕೆ ಬದಲು ಎರಡು ಸೈಡ್ಗಳನ್ನು ಕರೆದು ಪಂಚಾಯಿತಿ ಮಾಡಿ ರಾಜಿ ಮಾಡಿದ್ದಾರೆ. ನಮ್ ನಾವು ಕೇಳಬೇಕಾಗಿರೋದು, ಯಾವ ಕಾನೂನ ಪ್ರಕಾರ ಪೊಲೀಸ್ ಸ್ಟೇಷನ್ ಒಳಗಡೆನೆ ಇದನ್ನು ನೀವು ಪಂಚಾಯತ್ ಮಾಡಿದಿರಿ? ಬಿ ಎನ್ ಎಸ್ ಇದೆ, ಅವ್ರನ್ನ ಅವ್ರ ಮೇಲೆ ಕೇಸ್ ಹಾಕಬೇಕಾಗಿದೆ, ಎಫ್ ಐ ಆರ್ ಫೈಲ್ ಮಾಡಬೇಕಾಗಿದೆ, ಕೋರ್ಟ್ ನೋಡ್ಕೋಬೇಕಾಗಿರೋ ಕೆಲಸವನ್ನ, ಕೋರ್ಟ್ ಮಾಡಬೇಕಾಗಿರೋ ಕೆಲಸವನ್ನ ಪೊಲೀಸ್ ಅವ್ರು ಮಾಡಲಿಕ್ಕೆ ಯಾವ ಕಾನೂನು ಅಧಿಕಾರ ಕೊಟ್ಟಿದೆ ಅನ್ನೋದು ನಮ್ಮ ಪ್ರಶ್ನೆ. ಇನ್ನೊಂದು ಕೇಳ್ಬೇ ಹೇಳಬೇಕಾಗಿರೋದು ಏಕೆ ಯಾಕಂದ್ರೆ ಇದು ಪ್ರ ಬರೀ ಯಾವುದೋ ಒಂದು Yamini Priya Priya ಅನ್ನೋ ಒಂದು ವಿದ್ಯಾರ್ಥಿನಿಗೋಸ್ಕರ ನಾವಿವತ್ತು ಬಂದಿಲ್ಲ. ನಾವು ಬಂದಿರೋದು ಇದೇ ರೀತಿ ಹಲವಾರು ಕೊಲೆಗಳು ಕರ್ನಾಟಕದಲ್ಲಿ ನಡೀತಾ ಇದೆ. ಆ crime crime bureau record, ಈ ಸೆಂಟ್ರಲ್ ಕ್ರೈಮ್ ಬ್ಯೂರೋ ರೆಕಾರ್ಡ್ಗಳು ಪ್ರಕಾರ ಹಲವಾರು ಕೊಲೆಗಳು Bengaluru ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಡೀತಾ ಇದೆ. ಮಹಿಳೆಯರಿಗೆ ರಕ್ಷಣೆ ಅನ್ನೋದೇ ಬಹಳ ಕಡಿಮೆ ಆಗ್ಬಿಟ್ಟಿದೆ ನಮ್ಮ Bengaluru ಇನಲ್ಲಿ. ಆ ಬಿ ಜೆ ಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಈ ಒಂದು ದುರದೃಷ್ಟಗಳು ನಡೀತಾ ಇದೆ ಅಂತ ಅನ್ ಅಂತ ಅನ್ಕೊಂಡ್ರೆ, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಕೂಡ ಇದೇ ರೀತಿ ಮುಂದುವರ್ಕೊಂಡು ಹೋಗೋದು ಒಂದು ನೋವಿನ ಸಂಗತಿ. ನಾವು ಇವತ್ತಿರೋ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರಿಗೂ ಕೂಡ ಕೇಳ್ಕೊಳ್ತಾ ಇದ್ವಿ, deputy chief minister D K Shivakumar ಅವ್ರಿಗೆ ಕೇಳ್ಕೊಳ್ತಾ ಇದ್ವಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿಗೂ ಕೇಳ್ಕೊಳ್ತಾ ಇದ್ವಿ. ಈಗ ಲಾ ಅಂಡ್ ಆರ್ಡರ್ ನಾವು ಅದನ್ನ ಸರಿಪಡಿಸ್ಬೇಕು ಅನ್ನೋದು ನಮ್ಮ ಮನವಿ. ನಾವು ಇಲ್ಲಿ ಇದೇ ಫ್ರೀಡಂ ಪಾರ್ಕ್ನಲ್ಲಿ ಪಾಲಸ್ಟೀನ್ಗೋಸ್ಕರ ಹೋರಾಟ ಮಾಡಬೇಕು ಅಂತ ಅರ್ಜಿ ಹಾಕಿದ್ರೆ ಅದನ್ನ ಬೇಡ, ನೀವು ನೀವು ಪಾಲಸ್ತೀನ್ಗೋಸ್ಕರ ಹೋರಾಟ ಮಾಡಲಿಕ್ಕೆ ನಾವು ಅನುಮತಿ ನೀಡೋದಿಲ್ಲ ಅಂತ ನಾವು ನಮ್ಮ ನಮ್ಮನ್ನ ಏರ್ಸೋ ಈ ಸರ್ಕಾರ ಈ ಒಂದು ಲಾ ಅಂಡ್ ಆರ್ಡರ್ ವಿಷಯದಲ್ಲಿ ಫೇಲ್ಯೂರ್ ಆಗೋದು ಯಾಕೆ? ಪಾಲಸ್ತೀನ್ ವಿಷಯದಲ್ಲಿ ಯಾವಾಗಲೂ ನಿಮಗೆ ಪರ್ಮಿಷನ್ ಕೊಡೋದೇ ಇಲ್ಲ ಅಂತ ಓಪನ್ ಆಗಿ ಮಾತಾಡೋ ಪೊಲೀಸರು ಯಾಕೆ ಈ ಲಾ ಅಂಡ್ ಆರ್ಡರ್ ಇಶ್ಯೂದಲ್ಲಿ ಇಷ್ಟು ಇದು ಮಾಡ್ತಿದ್ದಾರೆ? ಪ್ಯಾಲೆಸ್ತೀನ್ ಪರವಾಗಿ ನಾವು ಹೋರಾಟ ಮಾಡಿದ್ರೆ ನಮ್ಮನ್ನ ಯಾವುದೋ ಒಂದು ಟೆರರಿಸ್ಟ್ಗಳ ಥರ ನೋಡೋ ಈ ಪೊಲೀಸರು ಇದು ಲಾ ಅಂಡ್ ಆರ್ಡರ್ ವಿಷಯದಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಅವ್ರ ಮೇಲೆ ಏನು ಕ್ರಮ ತಗೊಂಡಿದೆ ತಗೊಂಡಿದೆ ಈ ಸರ್ಕಾರ ಅನ್ನೋದು ನಾನು ನಾವು ಕೇಳಬೇಕಾಗಿದೆ. Harish Bala, national secretary A I Y F.